ನಾನು ಇದನ್ನು ಫಾಸ್ಟ್ ಕೋರ್ಟನ್ನ ಮೂಲಕ ಬಗೆಹರಿಸಿ ಅವನಿಗೆ ಶಿಕ್ಷೆ ಕೊಡ್ತೀನಿ ಅಂತ ಹೇಳಿದಂಥವ್ರು ಒಂದು ವರ್ಷ ಆಯಿತು, ನಥಿಂಗ್. ಕೋರ್ಟ್ ಮರೆತು ಹೋಯ್ತು, ಪೊಲೀಸ್ ಸ್ಟೇಷನ್ ಮರೆತು ಹೋಯ್ತು, ಎಲ್ಲರೂ ಮರೆತು ಹೋದರು. ನಾವು ಏಪ್ರಿಲ್ 18ಕ್ಕೆ ಒಂದು ವರ್ಷ ಆಗುತ್ತೆ ಆ ನೇಹಾ ಕೊಲೆಯಾಗಿ. ಅವತ್ತಿನ ದಿನ 1000 ಮಹಿಳೆಯರಿಗೆ ನಾವು ತ್ರಿಶೂಲ್ ದೀಕ್ಷಾ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ವಿ. ನೇಹಾ ಹಿರೇಮಠ ವಾರ್ಷಿಕ ಶ್ರದ್ಧಾಂಜಲಿ ಮತ್ತು ನ್ಯಾಯಕ್ಕಾಗಿ ಹೋರಾಟ, ಸ್ವಸುರಕ್ಷತೆಗೋಸ್ಕರ 1000 ಮಹಿಳೆಯರಿಗೆ ತ್ರಿಶೂಲ್ ದೀಕ್ಷಾ ಅಂತ ಹೇಳಿ 800 ಮಹಿಳೆಯರು ಬಂದಿದ್ರು. ಅತ್ಯಂತ ಯಶಸ್ವಿಯಾಗಾಯ್ತು. ಏನೇನು ಇಟ್ಕೊಳ್ತೀರಿ ಇಟ್ಕೊಳ್ರಿ, ಆದರೆ ಈ ತ್ರಿಶೂಲ್ ಮಾತ್ರ ನೀವು ವ್ಯಾನಿಟಿ ಬ್ಯಾಗ್ನಲ್ಲಿ ಇಟ್ಕೊಳ್ಳಿ. ಯಾವನೇ ಅತ್ಯಾಚಾರಿ, ಯಾವನೇ ನಿಮಗೆ ಚುಡಾಯಿಸಿದರೆ, ಯಾವನೇ ನಿಮಗೆ ಇದು ಅಪಹರಣ ಮಾಡೋಕ್ಕೆ ಬಂದರೆ, ಲವ್ ಜಿಹಾದಲ್ಲಿ ತೊಡಗ್ಸೋಕೆ ಬಂದರೆ ಇದನ್ನು ಚುಚ್ಚಿ ನಿಮ್ಮ ಸ್ವರಕ್ಷಣೆ ಇವತ್ತು ನೀವೇ ಮಾಡ್ಕೊಳ್ಬೇಕು. ಕೋರ್ಟ್ ಮಾಡೋದಿಲ್ಲ, ಪೊಲೀಸರು ಮಾಡೋದಿಲ್ಲ, ಸರ್ಕಾರಿ ಯಂತ್ರ ಮಾಡೋದಿಲ್ಲ, ಇನ್ನು ರಾಜಕೀಯದವರಂತೂ ಮಾಡೋದಿಲ್ಲ. ನೀವೇ ನಿಮ್ಮ ಸುರಕ್ಷಣೆಗೋಸ್ಕರ ಮಾಡ್ಕೊಳ್ಬೇಕು ಅಂತ ಹೇಳಿ ನಾವು 800 ಜನ ಮಹಿಳೆಯರಿಗೆ ಅವತ್ತಿನ ದಿನ ತ್ರಿಶೂಲ್ ದೀಕ್ಷಾ ಕೊಟ್ವಿ. ಇವತ್ತಿಷ್ಟು ಅದರ ದೊಡ್ಡ ಪ್ರಚಾರ ಆಗಿ ಇವತ್ತು ಎಲ್ಲ ಕಾಲೇಜ್ಗಳಲ್ಲಿ ನಮ್ಮನ್ನು ಕರೀತಾ ಇದ್ದಾರೆ. ಮುತಾಲಿಕರು ನಮ್ಮ ಕಾಲೇಜಿನಲ್ಲಿ ಹುಡುಗಿಯರಿಗೆ ನೀವು ಕೊಡಬೇಕು. ಮಂಡಳಿಗಳು, ಈ ಮಹಿಳಾ ಮಂಡಳಿಗಳಲ್ಲಿ ಕರೆ ಬರ್ತಾ ಇದೆ, ನಮಗೆ ಕೊಡಬೇಕು ನೀವು ಅಂತ ಹೇಳಿ. ನಾವು ಇಡೀ ರಾಜ್ಯದಲ್ಲಿ.